Hi everyone, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅನ್ಕೊಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ನವರಾತ್ರಿಯ 8ನೇ ದಿನ. ಹೇಗೆ ಮುಗೀತಂತ ಗೊತ್ತೇ ಆಗಿಲ್ಲ ಅಲ್ವಾ? ಬೇಗ ಬೇಗ ಮುಗ್ದೋಗ್ಬಿಡುತ್ತೆ. ಹಾಗೆಯೇ ನಾಳೆ ಒಂದಿನ ಮುಗಿದ್ರೆ ನವರಾತ್ರಿ ಮುಗ್ದೇ ಬಿಡತ್ತೆ. ಈಗ ಪೂಜೆಯನ್ನು ಮಾಡ್ಕೋಬೇಕು ನಾನು. ಹಾಗೆಯೇ ಸಂಜೆ ಟೈಮಲ್ಲಿ ಇವತ್ತು ಇದಕ್ಕೆ ಹೋಗಬೇಕು, ಮಾರಿಕಾಂಬ ಟೆಂಪಲ್ಗೆ ಹೋಗಬೇಕು. ಮಾರ್ನಿಂಗ್ ಟೈಮಲ್ಲಿ ಹೋಗ್ಬೋದು, ಬಟ್ ಚಿಕ್ಕ ಮಕ್ಕಳನ್ನೆಲ್ಲ ಎತ್ಕೊಂಡು ಹೋಗೋಕ್ಕೆ ತುಂಬ ಕಷ್ಟ ಆಗುತ್ತೆ ಅಲ್ವಾ? ರಶ್ ಇರುತ್ತೆ ಮಾರ್ನಿಂಗ್ ಟೈಮಲ್ಲಿ. ಈವ್ನಿಂಗ್ ಟೈಮಲ್ಲಿ ಅಷ್ಟು ರಶ್ ಇರಲ್ಲ, ಹಾಗಾಗಿ ಈವ್ನಿಂಗ್ ಟೈಮಲ್ಲಿ ಹೋಗಿ ಬರೋಣ ಅಂದ್ಕೊಂಡಿದ್ದೀನಿ. ಸೊ ಯಾವ ಥರ ರಶ್ ಇರುತ್ತೆ ಅಂತ ನಿಮಗೆ ತೋರಿಸ್ತೀನಿ. ಯಾರಾದರೂ ಹೋಗೋರಿದ್ದರೆ ಅವರಿಗೆ ಹೆಲ್ಪ್ ಆಗ್ಬೋದು. ಈ ಕಲರ್ ಸ್ಯಾರಿಯನ್ನು ಹಾಕೊಂಡಿದ್ದೀನಿ. ಸೊ ಪೂಜೆಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇನ್ನೇನು ಪೂಜೆ ಮಾಡಬೇಕಷ್ಟೇ. ನಾನು ಕುರ್ತಾ ಹಾಕೊಂಡು ಫಸ್ಟ್ ಎಲ್ಲ ರೆಡಿ ಮಾಡ್ಕೋತೀನಿ ಪೂಜೆಗೆ. ಡೈಲಿ ಕೂಡ ಅಷ್ಟೇ, ಇಲ್ಲಾಂದರೆ ಸೀರೆ ಉಟ್ಕೊಂಡು ಬೇಗ ಬೇಗ ಮಾಡೋಕ್ಕಾಗಲ್ಲ ಅಲ್ವಾ? ಹಾಗಾಗಿ ಕುರ್ತಾ ಹಾಕೊಂಡು ಎಲ್ಲವನ್ನ ರೆಡಿ ಮಾಡಿ ಇಟ್ಕೋತೀನಿ. ಕೊಂಡು ಇನ್ನೇನು ದೀಪಗಳನ್ನು ಹಚ್ಚಿ ಪೂಜೆ ಮಾಡಿಬಿಡ್ತೀನಿ. ಸೊ ಆ ಥರ ಮಾಡ್ತೀನಿ ನಾನು. ಇಲ್ಲಾಂದರೆ ಕಾಶ್ಮೀನು ಮಿಡ್ಲಲ್ಲಿ ಹೇಳ್ತಾಳೆ, ಸ್ಯಾರಿ ಉಟ್ಕೊಂಡ್ಬಿಟ್ರೆ ಮತ್ತೆ ಅವಳಿಗೆ ಫೀಡ್ ಮಾಡೋಕ್ಕೆಲ್ಲ ಆಗಲ್ಲ. ಹಾಗಾಗಿ ಆ ಥರ ಮಾಡೋದು. ಸೊ ಇದು ಇವತ್ತಿನ ನನ್ನ ಸಿಂಪಲ್ ಆದ ಪೂಜೆ. ಹಾಗೆಯೇ ಫಸ್ಟ್ ಎರಡು ತುಪ್ಪದ ದೀಪ ಹಚ್ಕೊಂಡಿರ್ತೀನಿ, ನೆಕ್ಸ್ಟ್ ಇದು ಎಣ್ಣೆ ದೀಪವನ್ನು ಹಚ್ಚಿರ್ತೀನಿ. ಸೊ ನೆಕ್ಸ್ಟು ಇವತ್ತು ಮಧ್ಯಾಹ್ನದ ಸಿಂಪಲ್ ಆದ ಊಟ, ರೈಸ್ ಹಾಗೆಯೇ ದಾಲ್ ಮತ್ತು ಸ್ವಲ್ಪ ಬೀನ್ಸ್ ಪಲ್ಯ. ಸೊ ನೀವಿಲ್ಲಿ ನೋಡ್ತಿರ್ಬೋದು, ನಾವಿವಾಗ ದೇವಸ್ಥಾನಕ್ಕೆ ಬಂದಿದ್ದೀವಿ ಈವ್ನಿಂಗ್ ಟೈಮಲ್ಲಿ ಮಾರಿಕಾಂಬ ದೇವಸ್ಥಾನಕ್ಕೆ. ಬಟ್ ಅಷ್ಟೇನು ರಶ್ ಇಲ್ಲ. ರಶ್ ಇದ್ದರೆ ಗೊತ್ತಾಗ್ಬಿಡುತ್ತೆ, ಯಾಕಂದರೆ ಔಟ್ಸೈಡಲ್ಲಿ ತುಂಬ ದೊಡ್ಡದ ಕ್ಯೂ ಇರುತ್ತೆ. ನೋಡಿ, ಇಲ್ಲಿ ಕ್ಯೂ ಇಲ್ಲ. ಈ ವರ್ಷದ ಲೈಟಿಂಗ್ ಈ ಥರ ಇದೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಾಗೆಯೇ ಡೆಕೋರೇಷನ್ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಮಾರಿಕಾಂಬ ದೇವಸ್ಥಾನದ ಹೊರಗಡೆ ಈ ರೀತಿಯಾಗಿ ಹಸಿರು ಕಲರ್ ಲೈಟಿಂಗ್ಸಿಂದ ಡೆಕೋರೇಷನನ್ನು ಮಾಡಿದ್ದಾರೆ. ದೇವಸ್ಥಾನ ಒಳಗಡೆ ತೋರಿಸ್ತೀನಿ ಯಾವ ರೀತಿಯಾಗಿ ಹೂವಿನಿಂದ ಡೆಕೋರೇಷನ್ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು. ಇವಾಗ ಒಳಗೆ ಹೋಗೋಣ.
ಸೊ ನವರಾತ್ರಿ ಟೈಮ್ ಅಲ್ವಾ, ಶಕ್ತಿ ದೇವತೆಯಾಗಿರೋದ್ರಿಂದ ಈ ಥರ ಧೂಪವನ್ನೆಲ್ಲ ಜಾಸ್ತಿಯಾಗಿ ಹಾಕ್ತಾರೆ. ಔಟ್ಸೈಡ್ ಅಂದರೆ ದೇವಸ್ಥಾನದ ಹಿಂದ್ಗಡೆ ಇದೆಯಲ್ವಾ, ಸೊ ಅಲ್ಲಿ ಈ ರೀತಿಯಾಗಿ ಡೆಕೋರೇಷನನ್ನು ಮಾಡಿದ್ದಾರೆ ಲೈಟಿಂಗ್ಸಿಂದ. ತುಂಬ ಅದ್ಭುತವಾಗಿ ಕಾಣಿಸ್ತಾ ಇದೆ ಮಾರಿಕಾಂಬ ದೇವಸ್ಥಾನ. ಸೊ ಕೆಲವೊಬ್ಬರಿಗೆ ಅಂದರೆ ದೂರ ದೂರದಲ್ಲಿರುವವರಿಗೆ ಮತ್ತು ಕೆಲವೊಂದು ಕಾರಣಗಳಿಂದ ಕೆಲವೊಬ್ಬರಿಗೆ ನವರಾತ್ರಿ ಟೈಮಲ್ಲಿ ದೇವಸ್ಥಾನಕ್ಕೆ ಅಂದರೆ ಮಾರಿಕಾಂಬ ದೇವಸ್ಥಾನಕ್ಕೆ ಬರೋಕ್ಕಾಗಲ್ಲ. ಸೊ ಅವರಿಗೆ ಹೆಲ್ಪ್ ಆಗಲಿ ಅಂತ ಈ ವಿಡಿಯೋನ ಮಾಡಿದ್ದು. ಸೊ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೂ ಕೂಡ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching.